Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಒಂದು ಸ್ವಲ್ಪ ನೆಗಡಿ ಬಂದದ್ರಿ, ಮೈ ಕೈ ಉರಿ ಬಂದದ್ರಿ. ಮುಂಜಾನೆದು ವ್ಲಾಗ್ ಸ್ಟಾರ್ಟ್ ಮಾಡಿಲ್ರಿ, ಇವಾಗ ಹೊತ್ತು ಸ್ಟಾರ್ಟ್ ಮಾಡತ್ತೀನಿ. 4, 4:30 5 ಆಗ್ಯದ್ರಿ ಟೈಮ. ತೆಲಿಯೋದು ಕಂಡಪಟ್ಟಿ ನೋಯ್ಸಿರ್ತದ್ರಿ. ಇಲ್ಲಿ ಬಾನಿ ಎದ್ದಿಂದ್ರು ಫ್ರೆಂಡ್ಸ್. ಮಿನಿಮಮ್ ಒಂದು ಅರ್ಧ ಗಂಟೆ ಆಯ್ತು ನೋಡ್ರಿ ಅವ ಅಳ್ಳಕತ್ತನ. ಮಮ್ಮಿ ಚಾ, ಮಮ್ಮಿ ಚಾ, ಮಮ್ಮಿ ಚಾ. ಬಂದಾನ, ಸಾಲಿದಿಂದ ಬಂದಾನ್ರಿ. ಹೊಸ್ವಾಗ್ಯದಂದಾನ. ಅನ್ನ ಬೇಳೆ ಹಾಕೊಟ್ಟಿನಿ, ಊಟ ಮಾಡ್ಯಾನ. ಊಟ ಮಾಡಕ್ಷನ್ಕಿ ಮಳೆ ಹೊಂಟದ ನೋಡ್ರಿ. ಸಣ್ಣ ಮಳೆ ಅಂತೂ ಚಾಲೂನೇ ಅದ ಈ ಕಡೆ. ನಿಮ್ಮ ಕಡೆ ಮಳೆ ಅದ ಅಂತ ಹೇಳ್ರಿ. ಈ ಕಡೆ ಫುಲ್ ಮಳೆ ಚಾಲು ಅದ. ಈ ಕಡೆ ಬಾಜುಕ್ ಅವನಿಗೆ ಅವ್ರ ಇಲ್ಲಿ ಬಾಜುಕ್ ಅಜ್ಜಿಯರ ನೋಡ್ರಿ, ಅವ್ರು ಕಂಡಂಗೆ ಜೀವ ಮಾಡ್ತಾರೆ. ಮುಂಜಾನೆ ಚಾ ಕುಡಿತಾನ, ಮಧ್ಯಾಹ್ನ ಚಂಜಿ ಮಾಡಿ ಚಾ ಕುಡಿತಾನ. ಅವ್ರ ಮನೆಗೆ ಹೋಗಿ ಕಂಪಲ್ಸರಿ ಕುಡಿತಾನೆ ರೀ. ಇವತ್ತು ಅದು ತಲೆ ಬಗೆಯದ್ರ ನೀ ಚಾದ ಮಳೆ ಹೊಂಟದ, ಅವ್ರ ಮನೆ ಕಡೆಗೆ ಹೋಗಲ್ಲ ಹೋಗಿಲ್ರವ. ಈಗ ಬರ್ಬೇಕಿಲ್ಲ, ಬರ್ನ ಬರ್ನ ಅವ್ರ ಮನೆಗೆ ಹೋಗಿ ಉಂಡು ಚಾಗಿ ಕುಡಿದು ಬರ್ತೀನಿ ರವ. ಮುಂಜೆ ಹೇಳೋಣ ಹೇಳೋಣ ಅವ್ರ ಮನೆಗೆ ಹೋಗಿ ಚಾ ಕುಡಿದು ಬರ್ತಾನೆ. ಇವತ್ತು ಅವನಿಗೆ ತಲೆ ಬಗೆಯದ್ರ ಒಂದು ಸಣ್ಣ ಅರ್ಧ ಗಂಟೆ ಆಯ್ತು ನೋಡಿ ಹಳೆ ಅಳ್ಳಕತ್ತಾನ. ನಾ ಹೇಳಕತ್ತೀನಿ ಬ್ಯಾಡೋ ಬ್ಯಾಡೋ ಅಂದ್ರೆ ಒಂದು ಸೌನ್ ಅಳ್ಳಕತ್ತಾನ ರೀ. ಹೌದಿಲ್ಲ? ಇವ ಇವ ಕಾಯ್ಗ ಏನು ಬೇಡ, ಶರೀರಕ್ಕೆ ಒಳ್ಳೇದಲ್ಲಪ್ಪ, ಬ್ಯಾಡ ಅಂತಂದ್ರೆ ಕೇಳಲ್ಲಾಗ್ಯಾನ್ರಿ. ಇನ್ನು ಅವ್ರ ಅಜ್ಜಿಗೆ ಅವರಿಗೆ ತಾಕೀತು ಕೊಡ್ಬೇಕಾಗ್ತದ, ಇವ್ನಿಗೆ ಚಹಾ ಕುಡ್ಬೇಡ ಅಂತೇಳಿ. ಅದು ಹೊಸು ಮೀರ್ತದ್ರಿ ಚಹಾ ಕುಡಿತ್ ಮನುಷ್ಯ ಅಂದ್ರೆ. ನಮ್ಮ ಮಕ್ಳೇನು ಹಂಗಿಲ್ಲ ಬಿಡ್ರಿ, ಏನೇ ತಿಂದ್ರು ಒಟ್ಟು ಉಳ್ಳಕ್ಕೆ ಬೇಕ್ರಿ ಅವ್ರಿಗೆ. ಚಹಾ ಕುಡಿದ್ರೆ ಏನು ಮಾಡಿದ್ರೆ ಒಟ್ಟು ಊಟ ಬೇಕ್ರಿ ಅವ್ರಿಗೆ. ಅಂದ್ರೆ ನಾ ಚಾ ರೊಟ್ಟಿ ಹಾಕಲ್ರಿ ಜಾಸ್ತಿ, ಅವ್ರಿಬ್ರಿಗೆ ಇಲ್ಲಿ ಇವನಿಗೆ ಜಾಸ್ತಿ ಅದ. ಬಾ ಹಿಗ್ಗ ಬಾ, ಇಲ್ಲಿ ಮಾಡಿದೇವು ನೋಡ್ರಿ. ಸಣ್ಣ ಮಳೆ ನೋಡ್ರಿ, ಚಿಟಿ ಚಿಟಿ ಮಳೆಯಾಗ ಬಿಸಿ ಬಿಸಿ ಕಾಫಿ ನೋಡ್ರಿ, ಕಾಫಿ ಸಾರಿ ಚಹಾ ನೋಡ್ರಿ ಫ್ರೆಂಡ್ಸ. ಕುಡಿಯಂ ಬರ್ರಿ, ಇದ್ರ ಕಾಲ ನಾ ಬಿ ಚಹಾ ಕುಡ್ಲಿಕ್ಕತ್ತೀನಿ ಇವತ್ತ. ಬಾ ಹಿಗ್ಗು ಬಾ, ಚಹಾ ಹಿಗ್ಗು ಬಾ. ಅವ್ರು ಬರ್ತಾರೆ, ಅವ್ರಿಬ್ರು ಬರ್ದಾಗ ಹಿಗ್ಗನಿ. ಏನು ಬೇಕಾಗಿಲ್ಲ ಬಾ ಇಲ್ಲಿ. ಮತ್ತು ಠೋಸ್ ಬೇಕು ನೋಡ್ರಿ, ಅಂಥರ್ದಾಗ ಠೋಸ್ ಬೇಕತ್ತ. ಅವ್ರ ಮನೆಗೆ ಹೋಗಿ ಬರ್ಗೆಟ್ ಹೋಗ್ಯಾನ ಹಿಗ್ತು. ಬರೇ ತಿನ್ನೋದು ತಿನ್ನೋದು, ಚಾ ಹಿಗ್ಗದು ಹಿಗ್ಗದ ತಿನ್ನೋದು ತಿನ್ನೋದಿಲ್ಲ. ಕೆಲಸ ಬಕ್ಷಿ ಏನು ಬೇಡ, ಹೌದಿಲ್ಲ? ನೋಡು ನೋಡು ಮುಖ ಹ್ಯಾ ಮಾಡ್ತಾನ. ಈಕಿ ನಮ್ಮ ಮಮ್ಮಿ ಭಾಳ ಕೈಯಳ ವಿಡಿಯೋ ಮಾಡ್ತಾಳೆ, ಈಕಿ ಎಲ್ಲರೂ ತೋರಿಸ್ತಾಳೆ ನನ್ನ ಗುಣಗಳು, ಕೆಟ್ಟ ಗುಣಗಳು ಅಂತಾನ್ರಿ ಅವ. ಹೌದಿಲ್ಲ? ಕೆಟ್ಟ ಗುಣವ ಅಲ್ಲಿ ಬಲ್ಲಿ, ಒಳ್ಳೆ ಗುಣ ಇಲ್ಲ ಇಲ್ಲ. ಸಾಕು ಮಾಡ್ಯಾನ ನೋಡ್ರಿ ಅವ್ರ ಮನ್ಯಾಗ ಚಾ ಹಿಗ್ಗಿ ಬಂದು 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 ಇಲ್ಲಿ ಜೀವ ತಿತ್ತಾನ ನನಗೆ. ನೀವು ಹೋಗ್ರೆ ಹೋಗಿ, ನೀ ಅವ್ರ ಮನೆಗೆ ಚಾ ಕುಡಿದು ಬಾ, ನೀನು ತೋರಿಸ್ತೀನಿ ನಾನು. ಹಾಂ, ಹೋಗೋದಿಲ್ಲ ನೋಡು ಅವ್ರ ಮನೆಗೆ, ಹೋಗೋದಿಲ್ಲ ಅವ್ರ ಮನೆಗೆ. ಯಾಕೆ ಹೋತಿ ಅವ್ರ ಮನೆಗೆ ನೀ? ಯಾಕೆ ಹೋತಿ? ಹಾಂ, ಯಾರ ಅಜ್ಜಿರ ಅವರು? ನಿನ್ನ ಅಜ್ಜಿರ? ಹೋಗೋದಿಲ್ಲ ಅವ್ರ ಮನೆಗೆ. ಹ್ಞೂ, ಯಾರು ನೀ? ಹ್ಞೂ.
ಹ್ಞೂ, ನೀವೇ ಹೋಗೋದ ಟ್ಯೂಷನ್ಗೆ ಬಾ. ಹೌದು. ಹಾಂ.
ಅಲ್ಲಿ ಸ್ಟೇಜ್ ಮೇಲೆ ಹೋಗಿ ಎಲ್ಲರಿಗ ಇದು ಮಾಡ್ತಾರೆ ಗೊತ್ತು.
ಹಾಂ. ಅಕ್ಕ, ಹಾಂ ಅಜ್ಜಿ, ಫೋನ್ ಹಚ್ಕೊಡ್ಲಿ.
500 ರೂಪಾಯಿ ಮನ್ನ.
कशाला 500?
काय की?
ट्यूशन पे 500?
आम्हाला तर पहिला 100 रुपये घेत होते तिथं.
मी पहिलं तिथं 150 रुपयाला दिले. मग तयार आहे. हां.
ಅಂಜಲ್ ತಾಯಿ ನಾನು ಎಲ್ಲೇ
ಏನು ಇವಾಗ?
छान शिकवते ते इंग्लिश बिंग्लिश.
तिथं फी लई आहे, 400 रुपये.
म्हणून
बघितलं मी तिथं 400 रुपये फी.
आहे.
ತಯಾರ ಬಂದಾರ ನೋಡ್ರಿ ಫ್ರೆಂಡ್ಸ್ ಇವ್ರ ಸಾಲಿದಿಂದ. ಬಟ್ಟೆ ಕಳೆ.
ಪೇಪರ್ ತರ್ಬೇಕು ಅದಕ್ಕ. ಒಂದು ಹಿಂಗ್ ದೊಡ್ಡ ಪೇಪರ್ ತರಬೇಕು, ಅದ್ರ ಮ್ಯಾಗ್ ಬರಿಬೇಕು.
ಇವತ್ತು ಫೋಟೋ ತಗೊಂಬಂದು ಅದು ಪ್ರಾಡಕ್ಟ್ ಒಯ್ದಿದ್ದಲ್ಲ.
ಫೋಟೋ ಬಂದಿದ್ದಿಲ್ಲ ಕುಟ್ಟಿ ಟೀಚರಿಗ.
ಆ ಅಜ್ಜಿಗೆ ಫೋನ್ ಹತ್ತು ಹಚ್ಚಿ ಕೊಡ್ತೀನಿ ಸರಿ. ಏ ಬಟ್ಟೆ ಕಳೆ. ಹಾಂ, ಚಾ ಕುಡ್ದಿದ್ದು ಹೇಳ ಅವ್ರಿಗೆ, ಹೊಟ್ಟೆ ಬೆಂಕಿ ಬರ್ಬೇಕಲ್ಲ ನೋಡಿ. ಹಾ ಮಾಡ್ತಾನೆ. ಇಲ್ಲ ಅಜ್ಜಿ, ಜಗಳ ತೆಗ್ದಾನ. ಬ್ಯಾಡ ಬ್ಯಾಡ ಅಂದ್ರು ಚಾ ಮಾಡಿ ಮಾಡ ಜಗಳ ತೆಗ್ದ. ಈಗ ಅವ್ರಿಗೆ ಹೇಳ್ತಾನೆ ನೋಡು, ಬರ್ರ ಚಾ ಕುಡ್ದಿನ ಅಂತ. ಒಟ್ಟು ಜಗಳ ಹಚ್ಚಿಡೋದು ಕೆಲಸ. ಅವ್ರ ಮನ್ಯಾಗ ಕುಡ್ದು ಕುಡ್ದು ರಾಟಿ ಬಿದ್ದದವನಿಗೆ.
हा, बरोबर.
ಇಲ್ಲಿ ಬಂದು ಜಗಳ ತೆಗಿತಾನೆ ನಂಗೆ ಚಾ ಮಾಡತ್ತೇಳಿ.
हा.
ಈಗ ಕುಡ್ದನ್ ಗಪ್ ಕುಂದಿರ್ಬೇಕಿಲ್ಲ, ಅವ್ರಿಗೆ ಹೇಳ್ತಾನೆ ಬರ್ನ.
ರಾನ ರಾ.
ನಿನ್ನೆ ಕುಡ್ದಿದ್ದಿಲ್ಲ. ಹಾಂ, ಹಚ್ತಿಂದ ಅಮ್ಮಾಜಿ. ವಿಜ್ಜು, ನಿಮ್ಮ ಸಾಲಿ ಹೆಸರೇನು?
ರಾಷ್ಟ್ರಮಾತ.
ಹಾಂ?
ರಾಷ್ಟ್ರಮಾತ.
ರಾಷ್ಟ್ರಮಾತಾ ಮತ್ತು?
ರಾಜಮಾತ.
ಸುಮ್ಕೊಂಡು ಸುಮ್ಕೊಂಡು ನೀ ಹೇಳ, ನಿಮ್ಮ ಸಾಲಿ ಹೆಸರೇನು? ನಿಮ್ಮ ಸಾಲಿ ಹೆಸರು?
ರಾಷ್ಟ್ರಮಾತ.
ರಾಷ್ಟ್ರಮಾತಾ. ಓಕೆ ಓಕೆ ಫ್ರೆಂಡ್ಸ್, ಇವರು ಕೈಕ ಮುಖ ತೊಳೆದಿ ನೋಡ್ರಿ ಇವರಿಗೆ. 5:15ಕ್ಕೆ ಹಂಗೆ ಬಂದಾರ. ಇವಾಗ ಟ್ಯೂಷನ್ಗೆ ಹೋಗ್ತಾರೆ ಇವ್ರು. ಟ್ಯೂಷನ್ಗೆ ಹೋಗ್ತೀರಿಲ್ಲ? ಹ್ಞೂ, ನಾ ಟ್ಯೂಷನ್ಗೆ ಹೋಲಿ? ನಾ ಟ್ಯೂಷನ್ಗೆ ಹೋದ್ರೆ ಇಲ್ಲಿ ಯಾರು ಮಾಡ್ಬೇಕು ನಿಮ್ಮ ಟ್ಯೂಷನ್? ಹಾಂ ನೋಡಿ, ಮತ್ತು ಟ್ಯೂಷನ್ ಕಳ್ಸಕತ್ತೀನಿ ಇವರಿಗೆ. ಹಾಂ, ಬರಲ್ಲ. ಮೊದಲೆಲ್ಲ ಟ್ಯೂಷನ್ಗೆ ಹಾಕಿದ್ರಿ, ಈಕಿನೂ ತಯಾರಾಗ್ಯಾಳ. ಅಲ್ಲಿ ದೂರ ಹಾಕಿದ್ದ, ಭಾಳ ದೂರ ಆಗೈತೆ ಅದು ಬಿಡಿಸಿದ. ಇಲ್ಲೇ ಬಾಜುಕೆ ಅವರು ವಿಜ್ಜಿ ಕರ್ಕೊಂಡು ಹೋಗ್ತಾರಲ್ರಿ ಜಾಸ್ತಿ, ಆ ತಾಯಿ ಟ್ಯೂಷನ್ ಹೇಳಕತ್ತಾರ. ಇವತ್ತು ಹಿಡ್ದು ಸ್ಟಾರ್ಟ. ಅದಕ್ಕಾಗಿ ನಾನು ಅವ್ರಿಗೆ ಟ್ಯೂಷನ್ಗೆ ಹಾಕಿನಿ. ಏನೋ ರೊಕ್ಕ ಎಷ್ಟು ತೊಗೋತಾರೋ ಗೊತ್ತಿಲ್ಲ ರೀ.
ನನಗೆ
ದೋನ್ಶೆ ಅಂತ. ಹಾಂ, ವಿಜ್ಜು ಅಂತ ಫ್ರೀ ಅನ್ರಿ. ವಿಜ್ಜು ಅವ್ರ ಮನ್ಯಾಗ ಫ್ರೀ, ಎಲ್ಲ ಫ್ರೀ, ಊಟ ತಿಂಡಿ ಚಾ, ಹೌದಿಲ್ಲ? ಎಲ್ಲ ಫ್ರೀ ವಿಜ್ಜಿದಲ್ಲ, ಹೌದಿಲ್ಲ ಪ್ಲು?
ನಮಗ
ಹಾಂ, ಇವ ನೀವೆಲ್ಲ ದತ್ತು ಇದ್ದೀರಿ, ಇವ ಖಾಸ ಮೊಮ್ಮಗ ಅವ್ರದ್ದಿಲ್ಲ ವಿಜ್ಜು, ಅದಕ್ಕೆ ಎಲ್ಲ ಫ್ರೀ ನಿನಗೆ.
ದತ್ತು ಅಂದರ?
ದತ್ತು ಅಂದ್ರೆ ಅದು ಬೇರೆ. ನೀವು ಓಕೆ ರೀ ಫ್ರೆಂಡ್ಸ್, ಇವರು ಟ್ಯೂಷನ್ಗೆ ಹೋಗ್ತಾರೆ ಈಗ. ಅಂಜಲಿ ತಾಯಿ ಏನು ಮಾಡ್ತಾರೆ ಅವ್ರು? ಮಳೆ ಒಂದು ಹೊಂಟದ್ರ ಫುಲ್ಲ ಜಿಟ್ಟಿ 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 ಮಳೆ. ಏ ಹಾಂ, ಕೇಳ್ಕೊಂಬ ಬರೇ ಹೋಗಿ. ಇವತ್ತೇ ಸ್ಟಾರ್ಟ್ ಮಾಡತ್ತಾರ ಅವರು ಇವರು, ಇವತ್ತೇ ಹೊಂಟಾರ ಟ್ಯೂಷನ್ಗೆ.
ಕೈಕಾಲು ಮುಖ ತಕೊಂಡು ದೇವ್ರ ಬಲ್ಲಿ ದೀಪ ಹಚ್ಬೇಕ್ರಿ ಫ್ರೆಂಡ್ಸ್. ಇವಾಗ ಜಸ್ಟ್ ಕೈಕಾಲು ಮುಖ ತೊಗೊಂಡಿನಿ, ದೀಪ ಹಚ್ತೇನೆ ರೀ. ಈಗ ಒಂದು ಸ್ವಲ್ಪ ಬೆಳಕದ, ಈಗ ಒಂದು 5-5 ನಿಮಿಷದಾಗ ಹಚ್ತೀನಿ. ಹುಡುಗರಂತೂ ಟ್ಯೂಷನ್ಗೆ ಹೋದರು. ಮುಂಜಾನೆ ಮನೆ ಖಾಲಿ ಖಾಲಿ, ಈಗ ನಮ್ಮ ಮನೆ ಖಾಲಿ ಖಾಲಿ. ಈಗ 6 ಗಂಟೆಗೆ ಹೋಗ್ಯಾರಲ್ರಿ, 8 ಗಂಟೆಗೆ ಬರ್ತಾರೆ ಅವರು. ಟ್ಯೂಷನ್ಗೆ ಹೋಗ್ಯಾರ ಅವ್ರು ಅಷ್ಟು ಮಂದಿ. ಮಳೆ ನೋಡ್ರಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಹೊಡ್ಲಿಕತ್ತ ಚಂತನ ಮುಂಜಾಡ್ದ ಸ್ಟಾರ್ಟ್ ಅದ. ಇದ್ರ ಮುಂಜಾನೆ ಹಿಡ್ದು ನೋಡ್ರಿ ಕಟ್ಟೆ ಇಲ್ಲ. ನಾವು ಒಂದು ರಂಗೋಲಿನ ಹಾಕಿಲ್ಲ, ಏನೂ ಹಾಕಿಲ್ಲ ರೀ ಇವತ್ತು. ನಾ ಮಳೆ ಅಂದ್ರೆ ಮಳೆ, ಬರೀ ಹೊಸ್ತಲು ಪೂಜೆ ಮಾಡೀನಿ ರೀ, ದೇವ್ರ ಪೂಜೆ ಮಾಡೀನಿ ಅಷ್ಟೇ. ಇದೇನು ಇದನ್ನೇ ಮಾಡಿಲ್ಲ ನೋಡ್ರಿ. ಫುಲ್ಲು ಮಳೆ ಅಂದ್ರೆ ಮಳೆ ಹತ್ತು ಬಿಟ್ಟದ ಇವತ್ತು. ನಾನು ಕೈಕಾಲು ಮುಖ ತೊಗೊಂಡು ಕೂತಿ ಬಿಟ್ಟೇನಿ ರೀ ಫ್ರೆಂಡ್ಸ್ ದುಕಾನ್ ಬಲ್ಲಿ. ಅವ್ರು 8 ಗಂಟೆಗೆ ಬರ್ತಾರೆ. ಯಜಮಾನ್ರಂತೂ ಇಲ್ಲಿ ಟ್ರಿಪ್ ಹೋಗ್ಯಾರ ಅವರು, ಬರ್ತಾರೆ ಚೇಂಜ್ ಮಾಡಿ. ಎಷ್ಟಕ್ಕೆ ಬರ್ತಾರೋ ಗೊತ್ತಿಲ್ಲ, ಬರೋಣ ಫೋನ್ ಹಚ್ತೀನಿ ಅಂತಂದಾರ. ಅವ್ರು ಬಾಡಿಗೆಗೆ ಹೋಗ್ಯಾರ ರೀ. ನೋಡಮ್ರಿ ಬರ್ತಾರೆ. ಹಂಗೆ ಮೈ ಕೈ ನೆಗಡಿ ಸಲಿಂದೆಲ್ಲ ಭಾಳ ನೋಯ್ಸಕತ್ತದ ರೀ. ಕ್ಲೈಮೇಟ ಭಾಳ ತಣ್ಣಗದಲ್ರಿ, ಭಾಳ ತ್ರಾಸ ಆಗ್ತದೆ, ಮೈ ಕೈ ಅದೆಲ್ಲ ನೋಯ್ಸಕತ್ತದ. ಸುಮ್ಮ ಶಾಂತ ಕೂತ್ ಬಿಡೋದ್ರಿ ಹುಡುಗರು ಬರತನ ಸುಮ್ಮ ಕೂತ್ ಬಿಡೋದು ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಗಿರೇಕಿ ಮಾಡ್ಕೋತ ಈಗ ಈಗ ಸಾಲಿದಿಂದ ಬಂದು ಒಂದು ಸ್ವಲ್ಪ ಊಟ ಮಾಡ್ಯಾರ ಅವರು. ಟ್ಯೂಷನ್ ಇರ್ತದೆ ಅಂತೇಳಿ ನಾನು ಊಟ ಮಾಡಿ ಕಳ್ಸೀನಿ. ಹೊಟ್ಟೆ ಚೌಮು ಆಗ್ಲಕತ್ತ, ಮತ್ತೆ ಹೈರಾಣ ಆಗ್ತದೆ ಅವ್ರಿಗೆ, ಅದಕ್ಕೆ ಲೇಟ್ ಮಾಡು ಅಂತಾರೆ. ಇವತ್ತು ಬರ್ನ ನೋಡೋಣ, ಬರ್ನೇ ಮಾಡ್ತೀನಿ ಅಡುಗೆ ಏನ್ರಿ. ಟ್ಯೂಷನಿಂದ ಬಂದು ಊಟ ಮಾಡತ್ತ ನೋಡ್ರಿ. ಸ್ವಲ್ಪ ಚಪಾತಿ ಇದ್ದು,
ವಿಜ್ಜು ಅಂಟ್ಲೆ तिथंच ठेवला खलास तुम्हाला.
ಚಪಾತಿ ಇದ್ರು ಒಂದೇ ಊಟ ಮಾಡತನ ಹಿಟ್ಟದ ಈಗ ಮಾಡಬೇಕು. ಈಗಿನ ಟ್ಯೂಷನ್ಗೆ ಹೋಗಿ ಬಂದಾಳ. ಇದು ರಾಜ ಬಿಳಿ ರಾಜ ಉಂಡು ಮಕ್ಕೊಂಡದ್ ನೋಡ್ರಿ ಫ್ರೆಂಡ್ಸ. ಇವಾಗ ನಾನು ಒಂದು ಸ್ವಲ್ಪ ಹಾಲು ತರ್ಬೇಕು ಹೋಗಿ, ಹಾಲು ಇಲ್ಲ ದುಕಾನ್ಗೆ ಮಾರ್ಲಕ್ಕ.
ನಮ್ ಜೊತೆ ಹೋಗಲ್ಲಕ್ಕ.
ಹಾಂ ಹೋಗ್ತಾರೆ ನೋಡ್ರಿ. ಇಲ್ಲಿ ಫುಲ್ ಮಳೆ ಹೊಂಟದ.
ಮತ್ತೆ ಅವ್ರು ಹೋಲಕ್ಕ.
ಇಂಥ ಮಳ್ಯಾಗ ಹಾಲು ತರ್ಬೇಕ್ರಿ ನಾ, ಯಾಕಂದ್ರೆ ನಾಳೆಗೆ ಮನ್ಯಾಗ ಹಾಲಿಲ್ಲ, ನಾಳೆಗೆ ಮಾರ್ಲಕ್ಕ ಹಾಲೇ ಇಲ್ರಿ ಫ್ರೆಂಡ್ಸ್, ಎಲ್ಲ ಖಾಲಿ ಆಗ್ಯಾವ. ಏನೇ ಇದ್ರು ಮಳ್ಯಾಗ ಹೋದ್ರೂ ಮಳೆ ಇದ್ರು ಹೋಗಿ ತರಬೇಕ್ರಿ ಹಾಲು. ಅದಕ್ಕೆ ಹಾಲು ತರ್ಲಕ್ಕೆ ಹೊಂಟೇನಿ ರೀ. ಬರ್ನ ಚಪಾತಿ ಮಾಡ್ತೀನಿ ಬಿಸಿ ಬಿಸಿ.
ಮುಂಜಾನೆ.
ಫ್ರೆಂಡ್ಸ್ ಬಂದೀನಿ, ಹಾಲು ಇಟ್ಟೀನಿ ರೀ. ಅಲ್ಲಿ ಬರತ್ತನ ನೋವು ಐತಿ ಟೈಮ. ಹಂಗೆ ಈ ಕಡೆ ಬ್ಯಾಳಿಗೆ ಪಾಣೆ ಹೊಡೆದೀನಿ ರೀ. ಈಗ ಬಿಸಿ ಬಿಸಿ ಚಪಾತಿ ಮಾಡತ್ತೀನಿ. ಪಿಲ್ಲು ಹೊಸದಾಗತ್ತೆ ಮಕ್ಕೋತಾಳಕಿ, ಭಾಳ ಲೇಟ್ ಆಗ್ಯದ ಆಲ್ರೆಡಿ. ಅದಕ್ಕೆ ಬಿಸಿ ಚಪಾತಿ ಮಾಡತ್ತೀನಿ ನೋಡ್ರಿ. ಮುಂಜಾನೆ ತಿಂದು ಬ್ಯಾಳೆ ಇತ್ತು ಗಟ್ಟಿ ಬೇಳೆ, ಅದಕ್ಕೆ ಒಂದು ಸ್ವಲ್ಪ ಪಾಣಿ ಹೊಡೆದೀನಿ ರೀ. ಒಂದು ಸ್ವಲ್ಪ ಬೆಂಡೆಕಾಯಿ ಅದ ಮುಂಜಾನೆ ತಿಂದೆ, ಅದಕ್ಕೆ ಇಟ್ರ ಮೇಲೆ ಬಿಟ್ಟು ಬಿಡ್ತೀನಿ. ಇದು ಬಿಸಿ ಬಿಸಿ ಒಂದು ಎರಡು ಮಾಡ್ಕೊಡ್ತೀನಿ ಇಬ್ಬರು. ಮತ್ತು ದಿನ ಎಚ್ಚರದ ರವೆ ಉಣ್ತಾನ. ಮತ್ತು ಯಜಮಾನ್ರು ಬರ್ನ ಅವ್ರಿಗೆ ಮಾಡ್ತೀನಿ, ಅವ್ರು ಲೇಟ್ ಮಾಡಿ ಬರ್ತಾರೆ. ಅವ್ರು ಬರ್ನ ಅವ್ರಿಗೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ. ನಾನು ಅವ್ರು ಬರ್ನ ಉಣ್ತೀನಿ ರೀ. ಊಟ ಮಾಡಲ್ಲ ರೀ ನಾನು, ಇದು ಮಾಡಿ ಉಳ್ಳು ಕೊಡ್ತೀನಿ ಪಟ್ ಪಟ್. ಫ್ರೆಂಡ್ಸ್ ಏನಾಗ್ಯದ ಗೊತ್ತ್ರಿ, ನಾನು ಹಾಲು ತರ್ಲಕ್ಕೆ ಹೋಗಿನಲ್ರಿ, ಅದೆಲ್ಲ ಹಿಂದನ ಮಳೆ ಬಂದ ಕೆಸರು ತಲ್ಲದು ಚಪ್ಪಲ್ದು ಹಿಂಗೆ ಅಂದ್ರೆ ಹಿಂಗೆ ಅಡ್ಲಿಕತ್ತಾಗ ಅದು ಬಡ್ದು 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 ನೋಡ್ರಿ ಇಷ್ಟೆಲ್ಲ ಕೆಸರಾಗ್ಯದ್ರಿ. ನಾನು ನೋಡಿಲೆ ಬಂದೀನಿ, ಕೈಕಾಲು ಮುಖ ತೊಕ್ಕೊಂಡಿನಿ, ಕಾಲ ತೊಕ್ಕೊಂಡಿನಿ, ಚಪಾತಿ ಮಾಡೀನಿ, ಸಾಂಬಾರು ಮಾಡೀನಿ, ಎಲ್ಲ ಮಾಡೀನಿ. ಹುಡುಗರು ಹೇಳಿಲ್ರಿ, ನಂಗೆ ನೋಡಿದೆ. ಇವಾಗ ಜಸ್ಟ್ ನಾ ಹೊರ ಹೋಗಿರೋ ಅಲ್ಲತ್ತಾರೆ, ಬಿದ್ದಿದೇನು ಎಲ್ಲರೇ ಅಂತ ಅವ್ರು ಕೇಳಕತ್ತಾರೆ.
ಇಷ್ಟೆಲ್ಲ ಗಾಣಗ್ಯದ ನೋಡಿಲ್ಲ, ಹಂಗೆ ಬಂದೆ ಮಾಡತ್ತೀನಿ, ಬಂದೀನಿ ಬಂದೀನಿ. ಕೈ ಕಾಲು ಮುಖ ತಕೊಂಡು ಚಪಾತಿ ಬ್ಯಾಳಿಗೆ ಮಾಡಿ ಇಟ್ಟಿನಿ. ಹುಡುಗರು ನೋಡಿಲ್ಲ ಏನಿಲ್ಲ. ಅವ್ರು ಹೊರಗೋರ ಅನ್ಲಕತ್ತಾರ ಅವರು, ಬಿದ್ದಿದೆ ನೀ ನೋಡಿಲ್ಲ ಎಷ್ಟು ಹೆಸ್ರು ಅಂತ ಹೇಳಿ. ಏಯವ್ವ ಅಂದ್ರೆ ಕಳಿತೀನಿ, ಚೇಂಜ್ ಮಾಡ್ತೀನಿ, ಗೊತ್ತೇ ಇಲ್ಲ ನಂಗೆ. ಫ್ರೆಂಡ್ಸ್ ನೋಡ್ರಿ, ಮತ್ತೆ ನೈಟಿ ಹಾಕೊಂಡೆ. ಇದು ಎಂಥ ಕಾಮಿಡಿ ಆಯ್ತಲ್ರಿ ಫ್ರೆಂಡ್ಸ್ ಇದು. ನಿಜವಾಗ್ಲೂ ನಾ ಬಂದೀನಿ ಹಂಗೆ ಚಪಾತಿ ಮಾಡೀನಿ ರೀ, ಹಂಗೆ ಹೊರಗೆ ಹೋದ್ಮ್ಯಾಗೆ ಅವ್ರು ಅಂದಿದ್ದು, ಎಲ್ರಿ ಬಿದ್ದಿದೆ ನೈಟಿ ಎಟ್ಟು ಹೊಲಸಾಗ್ಯದಲ್ಲ, ಹಿಂದೆ ಗಾಣ ಆಗ್ಯದ ಅಂತೇಳಿ. ನಿಜವಾಗ್ಲೂ ಭಾಳ ಕಾಮಿಡಿ ಅನ್ನಿಸ್ತು ನೋಡ್ರಿ ಫ್ರೆಂಡ್ಸ್ ನನಗಂತೂ. ಮನೆ ಬಂದು ಕಳೆದ ಇವಾಗ ಹೋಮ್ವರ್ಕ್ ಮಾಡ್ಲಿಕತ್ತಾರ ನೋಡ್ರಿ ಇವ್ರು. ಇನ್ನೂ ಹೋಮ್ವರ್ಕ್ ಮುಗ್ದಿಲ್ಲ ಇವ್ರದ್ದು. ಆಕಿನೂ ಹೋಮ್ವರ್ಕ್ ಮಾಡತ್ತಾನ, ಅವನು ಹೋಮ್ವರ್ಕ್ ಮಾಡ್ಲಕತ್ತಾನ. ನಾನು ಯಜಮಾನ್ರು ಇನ್ನೂ ಬಂದಿಲ್ಲ, ಲೇಟ್ ಮಾಡಿ ಬರ್ತಾರೆ ಅವ್ರು. ಯಾವಾಗ ಬರ್ತಾರೆ ಗೊತ್ತು.
ನಾನ್ ಬರ್ಬೇಕು.
ಇದು ಅಂಗಣ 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 ಅಂತ ಹೇಳಿ ಇಲ್ಲಿ ಮುಳೆ ಹಾಕ್ಸಿರ್ತ ಬರೀ ಮ್ಯಾಗ. ಇಲ್ಲಿ ಹೋಮ್ವರ್ಕ್ ಮಾಡತ್ತಾರ. ಟೈಮ್ 9:30 ಆಗ್ಯದ. ಯಜಮಾನ್ರಿನ ಲೇಟ್ ಮಾಡಿ ಬರ್ತಾರಂತ್ರಿ. ಅವ್ರು ಬರ್ನಾನೆ ಬಿಸಿ ಬಿಸಿ ಚಪಾತಿ ಮಾಡ್ತೀನಿ. ನಾವಿಬ್ಬರೇ ಇದ್ದೀವಿ, ನಾವು ಬಿಸಿ ಬಿಸಿ ಚಪಾತಿ ಮಾಡಿ ಉಣ್ತಿದ್ದೇವೆ ರೀ. ಇದು ಇಲ್ಲಿ ಮುಕ್ಕೊಂಡದ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ತಿಳಿಯೋದು ಭಾಳ ಹೆಚ್ಚಾಗತ್ತೆ, ಅದಕ್ಕೆ ನಾನು ಎಂಡ್ ಮಾಡ್ತೀನಿ ಬ್ಲಾಗ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ friends. Bye friends, good night friends.